ನಾನು ನೋಡಿದೆ ದರ್ಶನ್ ಅಣ್ಣ ಅವರು ಧರ್ಮಪತ್ನಿಗೆ ಏನು ಅಂತ ಎಡಿಟಿಂಗ್ಗಳು ಮಾಡಿ ಕೆಟ್ಟ ಕೆಟ್ಟ ಪದಗಳನ್ನ ಬಳಸೋದಾಗಿ ಮಾಡಿ. ಅಲ್ಲಿ ಯಾರೇ ಸ್ಟಾರ್ ಆಗಿರಲಿ, ಸ್ಟಾರ್ ಅಭಿಮಾನಿಗಳಾಗಲಿ, ಇವಾಗ ನಾವು ಕೂಡ ದರ್ಶನನ ಅಭಿಮಾನಿಗಳು ಯಾವತ್ತೂ ಯಾರಿಗೂ ನಾವು ಒಂದು ಕೆಟ್ಟ ಕಮೆಂಟ್ ಹಾಕ್ದವ್ರಲ್ಲ. ಇದೇ ರೀತಿ ಸುದೀಪಣ್ಣ ಫ್ಯಾನ್ಸ್ ಆಗಿರ್ಬೋದು, ಅಪ್ಪಣ್ಣ ಫ್ಯಾನ್ಸ್ ಆಗಿರ್ಬೋದು, ಶಿವರಾಜಣ್ಣ ಶಿವರಾಜ್ ಕುಮಾರ್ ಅಣ್ಣ ಫ್ಯಾನ್ಸ್ ಆಗಿರ್ಬೋದು, ಯಾರೂ ಕಮೆಂಟ್ ಕೆಟ್ಟ ಕಮೆಂಟ್ ಹಾಕಲ್ಲ. ಇಲ್ಲಿ ಯಾರೋ ಕಿಡಿಗೇಡಿಗಳು ಮಾಡೋದು ನಾನು ನೋಡಿದೆ. ದರ್ಶನ್ ಅಣ್ಣ ಅವರು ಧರ್ಮಪತ್ನಿಗೆ ಏನು ಅಂತ ಎಡಿಟಿಂಗ್ಗಳು ಮಾಡಿ ಕೆಟ್ಟ ಕೆಟ್ಟ ಪದಗಳನ್ನ ಬಳಸೋದಾಗಿ ಮಾಡಿರ್ಬೋದು. ಆದರೆ ಅಪ್ಪು ಅಭಿಮಾನಿಗಳೆಲ್ಲ ಮಾಡಿರೋದು ಅಪ್ಪು ಅಣ್ಣನ ಫೋಟೋ ಹಾಕ್ಕೊಂಡು ಕಿಡಿಗೇಡಿಗಳು ಮಾಡೋರೆ. ಇದೇ ರೀತಿ ನಮ್ಮದ್ರಲ್ಲೂ ಆಗಿದೆ. ಮೊನ್ನೆ ರಮ್ಯಕ್ಕ ಅವರು ಕಂಪ್ಲೇಂಟ್ ಕೊಟ್ಟರು, ಅವ್ರ ಪ್ರಭಾವದಿಂದ ಅವ್ರು ಯಾರೋ ಹಿಡಿದ್ರು ಮಾಡಿದ್ರು. ಯಾರೋ ದರ್ಶನ್ ಅಭಿಮಾನಿಗಳಲ್ಲ, ಯಾರೋ ಕಳ್ಳರು ಮಾಡಿರ್ತಾರೆ ಈ ಥರ ಕೆಲಸ. ಹಂಗೆ ಎಲ್ಲ ಸುತ್ತ ಹಾಕ್ಕೊಂಡು ತಂದಿಡೋಂಥ ಕೆಲಸಗಳು ಮಾಡ್ತಾರೆ ರಾಜ್ಯದಲ್ಲಿ. ಶಾಂತಿಗಿರೋಕೆ ಬಿಡಲ್ಲ, ಅದು ತಪ್ಪಾಗುತ್ತೆ. ಇವತ್ತು ಬ್ಯಾಡ್ ಕಮೆಂಟ್ಗಳಾಗ್ತೀವಲ್ಲ ನೀವು, ಎಡಿಟಿಂಗ್ಗಳು ಮಾಡಿ, ಅದೇ ಅದೇ ಜಾಗದಲ್ಲಿ ನಿಮ್ಮ ತಾಯಿನೋ ನಿಮ್ಮ ಅಕ್ಕನೋ ನಿಮ್ಮ ತಂಗಿರಿದ್ರೆ ನೀವು ಸಹಿಸ್ಕೊಂತೀವ? ನಿನ್ನ ನಿಮ್ಮ ಮನೆಯವ್ರದ್ದು ಹಂಗೆ ಹಾಕಿದ್ರೆ ನೀವು ಸಹಿಸ್ಕೊಂತೀವ? ಬೇರೆ ಯಾರೋ ನಿಮ್ಮ ಮನೆಯವ್ರದ್ದು ವೀಡಿಯೋ ಹಂಗೆ ಮಾಡಿ ಹಾಕಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ನೀವು ತಡಿತೀವ? ಇವಾಗ ಅವ್ರ ಮನೆಯವ್ರನ್ನ ಉಳಿಸ್ಕೊಬೇಕನ್ಬಿಟ್ಟು ಅವರು ದೇವಸ್ಥಾನಗಳು ಸುತ್ತವ್ರೆ, ಕೋರ್ಟು ಕಚೇರಿಗಳು ಸುತ್ತವ್ರೆ, ಅವ್ರದ್ದೇ ಅನ್ನೋದು ಜವಾಬ್ದಾರಿಗಳಿದೆ, ಅವ್ರಿಗೊಂದು ಮಗ ಇದ್ದಾರೆ, ಅವ್ರದ್ದು ಒಂದು ಫ್ಯಾಮಿಲಿ ಇದೆ. ಒಂದು ಸೈಡ್ ನೋಡ್ಬಿಟ್ಟು ಮಾತಾಡ್ಬಿಡೋದಲ್ಲ. ಅದ್ರ ಬಗ್ಗೆ ನಾವೇನ ಅವ್ರಿಗೆ ಸಹಾಯ ಮಾಡೋಕ್ಕೆ ಧ್ವನಿ ಕೊಟ್ಟೋಕೆ ನಿಂತ್ಕೊಂಡ್ರೆ ದರ್ಶನ್ ಅಭಿಮಾನಿಗಳು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂದ್ಬಿಟ್ಟು ಚೆಕ್ ಮಾಡಿರಿ. ನಮ್ಮ ಅಭಿಮಾನಿ, ನಿಜವಾದ ಅಭಿಮಾನಿಗಳು ಚೆಕ್ ಮಾಡ್ರಿ, ಯಾಕೆ ಕಮೆಂಟ್ಗಳು ಹಾಕ್ತಲ್ಲ. ನಿಜವಾದಂಥ ಹೀರೋಗಳು ಅಭಿಮಾನಿಗಳು ಯಾರೂ ಕೆಟ್ಟು ಕಮೆಂಟ್ ಹಾಕಲ್ಲ. ಯಾರೇ ಹೀರೋಗಳಾಗಲಿ, ಯಾರೋ ಕಿಡಿಗೇಡಿಗಳು ಅವ್ರ ತೆವಳುಗಳಿಗೆ ಮಾಡೋಂಥ ಕೆಲಸ. ಇವತ್ತು ಆ ತಾಯಿ ದರ್ಶನ್ ಅವರು ಧರ್ಮಪತ್ನಿಯವರು ನೋವು ತಿನ್ಕೊಂಡವ್ರೆ. ಅದರಲ್ಲಿ ಕೆಲ್ಸಕ್ಕೆ ಬಾರ ನನ್ನ ಮಕ್ಕಳು ನೀವು ನಿಮ್ಮ ಮನೆಗೆ ನೋಡೋದು ಬಿಟ್ಬಿಟ್ಟು ಅವರು ಅವ್ರದ್ದು ಅಷ್ಟು ನೀವು ಅವಹೇಳನವಾಗಿ ಕಮೆಂಟ್ಗಳು ಹಾಕೋದು ನಿಮ್ಗೇನೋ ಸಿಕ್ಕತ್ತೆ? ನಿಮ್ಗೇನು ಸಿಕ್ಕತ್ತೆ? ಹೋಗಿ ನೀನು ಹೇಳ್ಬೇಕು, ನಿಮ್ಮ ಮನೆಗಿರೋ ಹೆಂಗಸ್ರ ಜೊತೆ ಕುಂತ್ಕೊಂಡು ಚರ್ಚೆ ಮಾಡು. ದರ್ಶನಣ್ಣ ಅವರು ಧರ್ಮಪತ್ನಿಗೆ ನಾನು ಹಿಂಗೆ ಕಮೆಂಟ್ ಹಾಕಿದ್ದೆ ಅಂದ್ಬಿಟ್ಟು. ಬೇರೆ ಯಾರು ಬೇಡ, ನಿಮ್ಮ ಮನೆಗಿರೋ ಹೆಂಗಸುಗಳೇ ಎಕ್ಕಡ ತಗೊಂಡು ಕಿತ್ತೋಗೋವರೆಗೂ ಹೊಡಿತಾರೆ ನಿಮಗೆ. ಯಾರು ಹೇಳು? ನೀನು ಹಾಕ್ತಿಯಲ್ಲ ಕಮೆಂಟು, ನಿಮ್ಮ ಮನೆಯವ್ರ ಪಕ್ಕದಲ್ಲೋ ನಿನ್ನ ಅಕ್ಕ ತಂಗಿರೋ ನಿಮ್ಮ ಅಮ್ಮನ ಪಕ್ಕದಾಗ ಹೇಳು, ನಾನು ಹಿಂಗೆ ಹಾಕಿದ್ದೀನಮ್ಮ, ವಿಜಯಲಕ್ಷ್ಮಿ ಅವ್ರಿಗಿಂತ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದ್ದೀನಮ್ಮ ಅಂತ ಹೇಳು. ಕೆರ ತಗೊಂಡು ಕಿತ್ತಾಗ ಹೊರ್ಗೋಡಿತಾರೆ ನಿನಗೆ. ನೀವು ನೀವು ಮಾಡೋ ಬಾಳೆಗಳು ಏನು ಕರ್ನಾಟಕದಲ್ಲಿ ಯಾವ ಹೆಣ್ಮಕ್ಳಿಗೆ ನೆಮ್ಮದಿಗಿರೋಕೆ ಬಿಡೋಲ್ಲಲ್ಲ ನೀವು. ಆ ಎಲ್ಲಾರ ಮನೆ ಹೆಣ್ಮಕ್ಳಿಗೂ ಕೆಟ್ಟ ಕೆಟ್ಟ ಕಮೆಂಟ್ಗಳಾಗ್ತೀವ, ನಾವು ಮಾತಾಡೋ ನಮಗೂ ಕೆಟ್ಟ ಕೆಟ್ಟ ಕಮೆಂಟ್ಗಳಾಗ್ತೀವ. ಏಯ್ ನೀನು ಹಿಂಗೆ ನಿಮ್ಮ ಅಮ್ಮನ ಕೊಟ್ಟೆ ನೀನು ಹೆಂಗೆ ಬಂದ, ನಾವು ಹಂಗೆ ಬಂದಿರೋದಲ್ಲೇ. ನಿನಗೆ ಏನು ನಮ್ಮ ಮೇಲೆ ಏನೋ ನಿಮ್ಗೇನೋ ಇದೈತಾ, ದ್ವೇಷ ಐತಾ, ಕಂಪ್ಲೇಂಟ್ ಕೊಡು. ನೀನೇನೋ ಕಮೆಂಟ್ ಹಾಕಿದ ತಕ್ಷಣ ಏನೂ ಆಗಲ್ಲ. ಎಲ್ಲೋ ಕುಂತ್ಕೊಂಡು ನೀನು ಕಮೆಂಟ್ ಹಾಕ್ಬಿಟ್ರೆ ಏನು ಪ್ರಯೋಜನ? ಏನೋ ಪ್ರಯೋಜನ ಆಯಿತು. ಆ ಧರ್ಮಪತ್ನಿಗೆ ಬೈದಿಯಲ್ಲ ನೀನು, ನಿನ್ಗೇನು ಸಿಕ್ತು ನಿನಗೆ? ಹೆಣ್ಮಕ್ಳು ನೀವು ನಿಂದಿಸಿದ ತಕ್ಷಣ ನಿಮ್ಗೇನೋ ಸಿಗುತ್ತೆ? ಲೇ ಎಲ್ಲ ನೋಡ, ಕೆಟ್ಟ ತಂದೆ ಇರ್ಬೋದು ಅಂತ ಹೇಳ್ತಾರೆ, ಅದೇ ಕೆಟ್ಟ ತಾಯಿ ಇರಲ್ಲ. ಒಂದು ತಾಯಿಗೆ ಆ ಸ್ಥಾನ ಕೊಟ್ಟಿದ್ದೀವಿ ಈ ನಾಡಲ್ಲಿ, ಈ ದೇಶದಲ್ಲಿ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ, ನಿಮ್ಮನೆ ಹೆಣ್ಮಕ್ಳು ಅಕ್ಕ ತಂಗಿರಿದ್ದಂಗೆ ನಮಗೂ ಏನೋ ಒಂದು ಇನ್ಸಿಡೆಂಟ್ ಆಗಿದೆ, ಆಗಿರೋದಕ್ಕೆ ಕಾನೂನುಗಳಿರುತ್ತೆ. ಎಡಿಟ್ಗಳು ಮಾಡೋದು ಫೋಟೋಗಳು, ನಿಮ್ಮನೆ ಹೆಣ್ಮಕ್ಳಿಗೆ ಯಾರನ್ನ ಎಡಿಟ್ ಮಾಡಿ ಫೋಟೋ ಹಾಕಿದ್ರೆ ನಿಮ್ಗೇನು ಅನಿಸುತ್ತೆ? ಆ ಅವರೊಂದು ಕಷ್ಟದಲ್ಲಿ ಇರಬೇಕಾದಾಗ ಇಂಥ ಕೆಲ್ಸಗಳು ಮಾಡ್ತೀವಲ್ಲ ನೀವು. ನಿಮ್ಮ ತಾಯಿಗೆ ನಿಮ್ಮ ಅಕ್ಕ ತಂಗಿಗೆ ಮಾನ ಮರ್ಯಾದೆ ತೆಗಿತಾ ಇದೀವಿ ಅಂದ್ಕೊಳ್ರಿ, ಬೇರೆಯವ್ರಿಗೆ ಮಾನ ಮರ್ಯಾದೆ ತೆಗಿತಲ್ಲ ಹೆಣ್ಮಕ್ಳು ನೀವು. ನೀವು ಹಾಕ್ತಾರ ಕಮೆಂಟು ನಿಮ್ಮ ಅಕ್ಕ ತಂಗಿರ್ಗೆ ಹೇಳು, ಏನು ಕಣ ಇವು ನಮ್ಮ ಜಿ ನಮ್ಮ ಜೊತೆಗೆ ಹುಟ್ಟಿದ್ಯಾ ಅನ್ಕೊಂಬಿಡ್ತಾರೆ ಅವರು, ನಿಮ್ಮನ್ನು ಮಾತಾಡ್ಸೋದು ಬಿಟ್ಬಿಡ್ತಾರೆ. ನಿಮ್ಮ ತಾಯಿಗೆ ಹೇಳು, ಇಂಥ ನನ್ನ ಮಗನಿಗೆ ಹಾಲು ಕುಡಿಸಿ ಅನ್ನ ಹಾಕಿ ಬೆಳೆಸಿದ್ದೀನಿ ಅಂತಾರೆ. ಬಿಟ್ಬಿಡ್ರಿ. ಎಲ್ಲಾರ ಮನೆಗೂ ಸಣ್ಣ ಪುಟ್ಟ ತೊಂದರೆಗಳಿರುತ್ತೆ, ಆದರೆ ಅವ್ರ ಅಭಿಮಾನಿ ಇವ್ರ ಅಭಿಮಾನಿಗಳು ಅಂದ್ಬಿಟ್ಟು ಫೇಕ್ I ಡಿಗಳು ಮಾಡಿಕೊಂಡು ಆ ಹೀರೋ ಫೋಟೋಗಳು ಹಾಕ್ಕೊಂಡು ಅವ್ರಿಗೆ ಯಾಕೆ ಮಸಿ ಬಳಿಯುವಂಥ ಕೆಲಸ ಮಾಡ್ತಾಯಿದ್ದೀವ ನೀವು? ಯಾರು ಹೇಳೋರು ನಿಮಗೆ? ಆ ಪುಣ್ಯಾತ್ಮ ಒಳ್ಳೆಯ ಸಾಧನೆ ಮಾಡಿ ನಮ್ಮನ್ನೆಲ್ಲ ಬಿಟ್ಟು ಮೇಲೆ ಇದ್ದಾರೆ ಅಪ್ಪ, ಅವಾಗ ಅವ್ನು ನೆನ್ಸ್ಕೊಂತೀವಿ ನಾವು. ಅಂಥವ್ರ ಹೆಸರಲ್ಲಿ ಇವರು ಇದಕ್ಕೆ ಬಂದು ತಂದಿಡೋ ಕೆಲಸಗಳು ಮಾಡ್ತೀವಲ್ಲ, ಬಿಡ್ರಲ್ಲಿ. ನಿಮ್ಮಿಂದಲೇ ರಾಜ್ಯದಲ್ಲಿ ಹಿಂಗೆ ಆಗ್ತಾ ಇರೋದು. ಆ ಏನು ಸಂತೋಷ ಸಿಗುತ್ತಾ ನಿಮಗೆ? ಆ ಸಂತೋಷ ಸಿಗುತ್ತಾ ನಿಮಗೆ? ಇನ್ನೊಬ್ರು ಹೆಣ್ಮಕ್ಳನ್ನ ನೀವು ಅವಾಚ್ಯ ಶಬ್ದಗಳಿಂದ ಬೈದು ಬಿಟ್ರೆ, ತಪ್ಪು ಮಾಡಿದ್ರೆ ಕಂಪ್ಲೇಂಟ್ಗಳು ಕೊಡ್ರಿ, ಅದಕ್ಕೆ ಕಾನೂನು ಇರುತ್ತೆ, ಅವ್ರು ಏನು ಕ್ರಮ ಜರುಗಿಸ್ತಾರೆ, ಒಂದು ಇತಿಮಿತಿ ಇರುತ್ತೆ. ಏನೋ ಏನೋ ನೀವು ಕಮೆಂಟ್ಗಳಾಗ್ತೀವಿ, ಒಂದು ಇತಿಮಿತಿನಲ್ಲಿ ಹಾಕ್ರಿ. ಅದು ಬಿಟ್ಬಿಟ್ಟು ಯಾರ್ಯಾರು ಏನೇನೋ ಸಂಬಂಧ ಕಟ್ಟೋದು, ಯಾರ್ಯಾರು ಏನೇನೋ ಆ ವಿಡಿಯೋಗಳಿಗೆ ಲಿಂಕ್ ಮಾಡೋದು, ಏನೇನೋ ಮಾಡ್ತೀವಪ್ಪ. ಈ ನಿಮ್ಮ ಮನೆಯವ್ರಿಗಾದ್ರೆ ಪರಿಸ್ಥಿತಿ ಹೆಂಗಿರುತ್ತೆ ಅದನ್ನ ಯೋಚನೆ ಮಾಡ್ರ. ಆ ಆ ಹೆಣ್ಮಗು ನೀವು ಯಾರಿಗೆ ಟ್ರೋಲ್ ಮಾಡ್ತೀವಿ, ಯಾರಿಗೆ ಬ್ಯಾಡ್ ಕಮೆಂಟ್ಗಳಾಗ್ತೀವಿ, ಯಾರಿಗೆ ನೀವು ಸಂಬಂಧಗಳು ಕಟ್ತೀವಲ್ಲ, ಆ ಹೆಣ್ಮಗು ಶಾಪ ಇವತ್ತಲ್ಲ ನಾಳೆ ನಿಮಗೂ ತಟ್ಟೇ ತಟ್ಟುತ್ತೆ. ಯಾಕಂದರೆ ನಿಮ್ಮ ಮನೆಗೆ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆ ತಟ್ಟೈತೆ. ನೀವು ಮಾಡ್ತಾ ಇರೋದು ನಿನಗೆ ತಟ್ಟೈತೆ ಇಲ್ಲ, ಆ ಹೆಣ್ಮಕ್ಳಿಗೆ ತಟ್ಟೈತೆ. ಯಾಮಾರ ಹೇಳ್ಗಿಳ್ಬಿಡಿರ ಮನೆನಾಗ, ಅಮ್ಮ ನಾನು ಅವಳಿಗೆ ಹಿಂಗಾಕ್ತೀನಿ, ಇವಳಿಗೆ ಹಿಂಗಾಕ್ತೀನಿ, ಅವ್ರಿಗೆ ಹಂಗಾಕ್ತೀನಿ, ಆ ಹೆಣ್ಮಗಿಗೆ ಹಿಂಗೆ ಕಮೆಂಟ್ ಹಾಕ್ತೀನಿ ಅಂತ ಹೇಳ್ರಿ, ಪರ್ಕೆ ತಗೊಂಡು ಹಾಕ್ತಾರೆ ನಿಮಗೆ. ಇವೆಲ್ಲ ಬಿಡ್ರಿ, ಸಮಾಜದಲ್ಲಿ ಹೆಣ್ಮಕ್ಳು ಗೌರವ ಕೊಡೋದು ಕಲೀರಿ. ಅಂಥವ್ರಿಗಿದೆ ಅದು ಕಾನೂನಿದೆ, ಸರ್ಕಾರದಲ್ಲಿ ಏನಿದೆ ಅದಕ್ಕೆ ಕ್ರಮ ಜರುಗಿಸ್ತಾರೆ. ಇವತ್ತು ಸರ್ಕಾರ ಆಗಿರ್ಬೋದು, ಎಲ್ಲ ಕಾನೂನು ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ರಮ್ಯಾ ಮೇಡಮ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದ ತಕ್ಷಣ ಅತಿ ಶೀಘ್ರದಲ್ಲಿ ಅವ್ರನ್ನೆಲ್ಲ ಬಂಧಿಸಿದ್ರು. ಇವಾಗ ಸರ್ಕಾರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ತ ಅದಕ್ಕೆ ಆದಂಥ ಸೋಷಿಯಲ್ ಮೀಡ್ಯಾದಲ್ಲಿ ಪೊಲೀಸವರು ಇದ್ದಾರೆ. ಇವತ್ತವರೆಗೂ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವ್ರನ್ನ ನಿಲ್ಲಿಸಿರೋರ್ನ ಒಬ್ಬರನ್ನೂ ಅರೆಸ್ಟ್ ಮಾಡಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತು, ಅವ್ರಿಗೆ ನೂರೆಂಟು ಆ ಟೆನ್ಷನ್ನಲ್ಲಿದ್ದಾರೆ. ಅಭಿಮಾನಿಗಳೆಲ್ಲ ನಾವು ಕೂಡ ಸಮಾಧಾನವಾಗಿದ್ದೀವಿ. ಇಂಥ ಕೆಲಸ ಮಾಡ್ತಾಯಿದ್ದವರು ಪೊಲೀಸವರು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಹೆಣ್ಮಕ್ಳು ಯಾರು ಹೆಣ್ಮಕ್ಳೇ ಸರ್, ಬಡವ್ರ ಮನೆ ಆಗಿರ್ಬೋದು, ಸಾಕು ಬೆಳೆದಿರೋರು ಬೆಳೆದಿರೋರು ಆಗಿರ್ಬೋದು, ಹೀರೋ ಆಗಿರ್ಬೋದು, ಹೀರೋಯಿನ್ ಅವ್ರು ಎಲ್ಲರ ಮನೆಯಲ್ಲೂ ಇರೋದು ಹೆಣ್ಮಕ್ಳೇನೆ. ರಕ್ಷಣೆಗೆ ಎಲ್ಲರಿಗೂ ನಿಂತ್ಕೊಬೇಕು ಪೊಲೀಸವರು. ದಯವಿಟ್ಟು ಪೊಲೀಸವರು ಇಂಥ ಏನು ನೀಚ ಕೃತ್ಯಗಳು ಮಾಡೋಂಥವ್ರು, ಏನೋ ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂದ್ಬಿಟ್ಟು ಫೇಕ್ I ಡಿಗಳಲ್ಲಿ ಫೋಟೋಗಳು ಹಾಕ್ಕೊಂಡು ಒಬ್ರಿಗೊಬ್ರು ತಂದಿಕ್ಕುವಂಥ ಕೆಲಸ ಮಾಡೋರನ್ನ ದಯವಿಟ್ಟು ಪೊಲೀಸ್ ಇಲಾಖೆಯವರು ಕಠಿಣ ಕ್ರಮ ಜರುಗಿಸಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಸರ್. ಬ್ಯಾಡ್ ಕಮೆಂಟ್ ಅಂದ್ಬಿಟ್ಟು ಯಾರು ಕಮೆಂಟ್ ಮಾಡ್ತಿದ್ದಾರೆ ಸರ್? ಇವಾಗ ನಾನು ಮಾತಾಡೋ ನನಗೂ ಕಮೆಂಟ್ ಹಾಕ್ತಾರೆ, ನೂರಲ್ಲಿ ತೊಂಬತ್ತು ನನಗೂ ಬೈತಾರೆ. ಯಾರನ್ನು ಬಿಟ್ಟಿದ್ದಾರೆ ಕಮೆಂಟು? ಮಾತಾಡ್ತಾ ಇರೋದು ಎಲ್ಲ ಇದರಲ್ಲೂ ಮಾತಾಡ್ತಾವ್ರೆ. ಯಾವ ಹೆಣ್ಮಕ್ಳಿಗೆ ಬಿಟ್ಟವ್ರೆ? ಇವಾಗ ರಮ್ಯಕ್ಕೆ ಒಬ್ರಿಗೇನ ಬೈದಿರೋದು, ಅವ್ರೊಬ್ರಿಗೇನ ಬೈದಿರೋದು? ಅವ್ರೇನೋ ಬಂದರು, ಅವ್ರ ಪ್ರಭಾವ ಪ್ರಭಾವದಿಂದ ಅವರು ಯಾರೋ ಇದು ಮಾಡಿದ್ರು ನೋಡಿದ್ರ ಸಿಕ್ಕಾಕೊಂಡ್ರು. ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರಾರು ಜನ ಹೆಣ್ಮಕ್ಳಿಗೆ ಕಮೆಂಟ್ ಹಾಕ್ತಾರೆ, ನೀವೇನು ಮಾಡ್ರೂ ಕೆಟ್ಟ ಮಾತಂತಾರೆ.